ಹೆಸರು ಯಾರಿಟ್ಟಿದ್ದು? ನೀವೇ ಇಟ್ಕೊಂಡಿದ್ದ ಗೋಲ್ಡ್ ಅನ್ನೋ ಹೆಸರು?
ಸರ್ ಇಲ್ಲ ಸರ್, ಅವತ್ತು ನನ್ನನ್ನು ಯಾರು ಚಾನಲಿಂದ ನಾನು ಹೊರಗಡೆ ಬಂದಾಗ ಅದ್ರ ಹೊಸ ಟೀಮ್ ಯಾರು ಬಂದಿದ್ರಲ್ಲ, ಅವರು ಅಲ್ಲಿಂದ ಹೊರಗಡೆ ಹೋದ್ರಲ್ಲ, ಅಲ್ಲಿರೋಂಥ ಒಬ್ಬ ದೊಡ್ಡ ವ್ಯಕ್ತಿ ಅವತ್ತು ನನ್ನನ್ನು ಕರೆದಿದ್ದವರು, ನಿನಗೆ ನಾನು ಗೋಲ್ಡ್ ಸುರೇಶ್ ಅಂತ ಹೆಸರಿಡ್ತೀನಿ ಅಂತ ಹೇಳಿ ಅವ್ರು ನನ್ನನ್ನು ಅವತ್ತು ನಾಮಕರಣ ಮಾಡಿ ಅವತ್ತು ನಾನು ಅವ್ರು ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ದು ಗೋಲ್ಡ್ ಸುರೇಶ್ ಗೋಲ್ಡ್ ಸುರೇಶ್ ಅಂತ ಹೇಳ್ಬಿಟ್ಟು. ಅದು ಹಾಗೆ ಹೋಗ್ಬಿಡ್ತದೆ ಆ್ಯಕ್ಚುಲಿ.
ಸೊ ಈ ಗೋಲ್ಡ್ ಎಲ್ಲ ಹಾಕೊಂಡು ಹೊರಗಡೆ ಹೋದಾಗಲಿ ಜನದ ರಿಯಾಕ್ಷನ್ ಆಗಲಿ ಹೆಂಗಿರುತ್ತೆ?
ಸರ್, ನಾನು ಎಲ್ಲ ಕಡೆನೂ ಹಾಕೊಂಡು ಓಡಾಡಲ್ಲ. ಎಲ್ಲಿ ಅವಶ್ಯಕತೆ ಇದೆ, ಎಲ್ಲಿ ಇದನ್ನು ಜನ ನೋಡೋದಕ್ಕೆ ಇಷ್ಟಪಡ್ತಾರೆ, ಆ ಥರದ ಕಾರ್ಯಕ್ರಮಗಳಿಗೆ, ಫ್ಯಾಮಿಲಿ ಕಾರ್ಯಕ್ರಮಗಳಿಗೆ, ಮದುವೆಗಳಿಗೆ, ಈ ಥರದಲ್ಲಿ ಮಾತ್ರ ಹೋಗ್ತೀನಿ. ಅದು ಬಿಟ್ಟರೆ ಸ್ಕೂಲು ಕಾಲೇಜ್ಗಳಲ್ಲಿ ನನ್ನನ್ನು ಸ್ಪೀಚಿಗೆ ಕರೀತಾರೆ, ಆ ಥರದಲ್ಲಿ ಮಾತ್ರ ಹಾಕೊಂಡು ಹೋಗ್ತೀನಿ. ನಾನು ಅವ್ರಿಗೆ ಹೇಳ್ತೀನಿ, ಇದೆಲ್ಲ ಯಾಕೆ ಹಾಕೊಂಡು ಬರಬೇಕು, ನಾನು ನಾರ್ಮಲಾಗಿ ಬರ್ತೀನಿ ಅಂತಂದಾಗ ಅವ್ರು ಹೇಳ್ತಾರೆ, ನಿಮ್ಮ ಜೀವನ ನೀವು ಹೆಂಗೆ ಬಂದಿದ್ದೀರಾ ಅದು ಪ್ರೇರಣೆ ಆಗಬೇಕು ಮಕ್ಕಳಿಗೆ, ಅದಕ್ಕೆ ನೀವು ಹಾಕೊಂಡು ಬನ್ನಿ ಅಂತ ಹೇಳ್ತಾರೆ. ಆ ಥರದ ಸಿಚುವೇಶನ್ ಮಾತ್ರ ನಾನು ಹಾಕೊಂಡು ಹೋಗ್ತೀನಿ. ಅದು ಬಿಟ್ಟರೆ ನಾನು ಡೈಲಿ ಎಲ್ಲ ಹಾಕೊಂಡು ಹೋಗಲ್ಲ, ತುಂಬ ಸಿಂಪಲ್ ಆಗಿರ್ತೀನಿ.
ಹ್ಞೂ ಈಗ ಅವಾರ್ಡ್ಸ್ ಎಲ್ಲ ಬರ್ತಾ ಇದೆ ಸರ್ ನಿಮಗೆ, ಜನಮನ್ನಣೆ ಸಿಗ್ತಾ ಇದೆ ಅಂದರೆ ಗುರುತಿಸ್ತಾರೆ, ಗೋಲ್ಡ್ ಸುರೇಶ್ ಅಂದರೆ ಯಾರು ಅಂತ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಹೆಂಗಾಗುತ್ತೆ ಅಂದರೆ ಫೇಮಸ್ ಆಗೋಕ್ಕಿಂತ ಮುಂಚೆ ಒಂದು, ಫೇಮಸ್ ಆದಮೇಲೆ ಒಂಥರ ಆಗುತ್ತೆ.
ಹಾಂ ಸರ್.
ಅದೊಂದು ಅದನ್ನು ಹೆಂಗೆ ಮಾಡ್ತೀರಿ, ಮ್ಯಾನೇಜ್ ಮಾಡ್ತೀರಾ? ಅಥವಾ ಅದೊಂಥರ ಪಾಪ್ಯುಲಾರಿಟಿ ಬಂದ ಮೇಲೆ ಒಂದು ಚಿಕ್ಕ ತಪ್ಪು ದೊಡ್ಡ ತಪ್ಪಾಗಿ ಕಾಣಿಸುತ್ತೆ.
ಹಾಂ ಸರ್. ಹೌದು ಸರ್, ನಾನು ಮೊದಲು ಹೇಗಿದ್ದೆ ಇವತ್ತು ಹಾಗೆ ಇದ್ದೀನಿ ಸರ್. ನನ್ನಲ್ಲಿ ನಾನು ತುಂಬ ಬದಲಾವಣೆ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ನಮ್ಮ ಉತ್ತರ ಕರ್ನಾಟಕದಿಂದ ಒಳ್ಳೊಳ್ಳೆ ಪ್ರತಿಭೆಗಳು, ಒಳ್ಳೊಳ್ಳೆ ಓದಿರುವಂಥವ್ರು ಕೆಲಸ ಇಲ್ಲ ಅಂತ ಖಾಲಿ ಕೂತ್ಕೋತಾ ಇದ್ದಾರೆ. ನಾನು ಅಂಥವ್ರಿಗೆಲ್ಲ ಹೇಳೋದು ಒಂದೇ ಮಾತು, ಖಾಲಿ ಕೂತ್ಕೊಳ್ಳೋಕೆ ಹೋಗ್ಬೇಡಿ, ಏನಾದರೂ ಒಂದು ಪ್ರಾರಂಭ ಮಾಡಿ, ಚಿಕ್ಕದಾಗಿ ಪ್ರಾರಂಭ ಮಾಡಿ, ಅದು ದೊಡ್ಡದಾಗಿ ಬ ಬೆಳೆದೇ ಬೆಳೀತದೆ. ಎಷ್ಟೊಂದು ಜನ I A S, I P S, K A S ಓದ್ತೀನಿ ಅಂತ ಬೆಂಗಳೂರಿಗೆ ಬರ್ತಾರೆ, ಅವ್ರಿಗೆ ಇಲ್ಲಿ ಬೆಂಗಳೂರು ಉಳ್ಕೊಳ್ಳೋಕೆ ಜಾಗ ಇರಲ್ಲ. ಅಂಥವ್ರಿಗೆ ನಾನು ದುಡ್ದಿರೋಂಥ ದುಡ್ಡಲ್ಲಿ ಒಂದು ಸ್ವಲ್ಪ ಅಮೌಂಟ್ನ ಅವ್ರ ರೂಮ್, ಅವ್ರು ಉಳ್ಕೊಳ್ಳೋದು ಪಿ ಜಿ ವ್ಯವಸ್ಥೆನೋ, ಅವ್ರಿಗೊಂದು ಊಟದ ವ್ಯವಸ್ಥೆನೋ, ಯಾರೊಬ್ರು ಮೆಡಿಕಲ್ ಓದ್ತಿರ್ತಾರೆ, ಅವ್ರಿಗೆ ಬುಕ್ ತೊಗೊಳಕ್ಕಾಗಲ್ಲ, ಒಳ್ಳೆ ಟ್ಯಾಲೆಂಟ್ ಇರ್ತದೆ, ಒಳ್ಳೆ ಮಾರ್ಕ್ಸ್ ತೊಗೊತಾ ಇರ್ತಾರೆ, ಅಂಥವ್ರಿಗೆ ಕೊಡೋವಂಥದ್ದು, ವರ್ಷಕ್ಕೊಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನಕ್ಕೆ ಅನ್ನದಾಸೋಹ ಮಾಡುವಂಥದ್ದು, ಇದೇ ಥರ ಬೇರೆ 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 ಗೌರ್ಮೆಂಟ್ ಸ್ಕೂಲಲ್ಲಿ ಓದುವಂಥ ಮಕ್ಕಳುಗಳಿಗೆ ಏನು ಬೇಕು ಬೇಡ ಅನ್ನೋದನ್ನು ನೋಡುವಂಥದ್ದು, ಈ ಥರದ್ದು ಸಮಾಜ ಸೇವೆ ಮಾಡ್ಕೊಂಡು ಇದ್ದೀನಿ ಸರ್. ಇವಾಗ ಇನ್ನು ಜೀವನದಲ್ಲಿ ಇನ್ಯಾವುದ್ರ ಮೇಲೆ ಆಸೆ ಇಲ್ಲ ಸರ್. ಎಲ್ಲವೂ ನಾನು ನಾನು ಏನು ಪ ನಾನೇನು ಅಂದ್ಕೊಂಡೆ ಅದ್ರ ಪ್ರಕಾರ ನಾನು ಪಡ್ಕೊಂಡಿದ್ದೀನಿ ಸರ್. ಸಾಕು, ನೆಮ್ಮದಿಯಾಗಿ ಇದ್ದೀನಿ ಅಂತ ಒಂದು ಕಡೆ ಅನಿಸುತ್ತೆ. ಇನ್ನೂ ಒಂದು ಕಡೆ ಏನು ಅನಿಸುತ್ತೆ, ಇವತ್ತು ನನ್ನ ಕಂಪ್ನಿ ನೂರೈವತ್ತು ಜನ ಇರೋದು, ನನ್ನ ಎರಡು ಎರಡು ಸಾವಿರ ಜನ ಯಾವಾಗ ನಾನು ಮಾಡಬೇಕು ಅಂತ ಇನ್ನೊಂದು ಕಡೆ ಅನಿಸುತ್ತೆ. ನಾನು ನೆಕ್ಸ್ಟ್ ಗುರಿ ಇರೋದೇ ಎರಡು ಸಾವಿರ ಜನ ನನ್ನ ಕಂಪ್ನಿಯಲ್ಲಿ ದುಡಿಸ್ಬೇಕು ಅಂತೇಳಿ. ಇನ್ನೊಂದು ನಾಲ್ಕು ವರ್ಷದಲ್ಲಿ ನಾನು ಆ ಟಾರ್ಗೆಟ್ನ ರೀಚ್ ಮಾಡ್ಬೇಕಂತ ಇದ್ದೀನಿ ಸರ್. ಅದರ ಬಗ್ಗೆ ನಾನು ಗಮನ ಕೊಡ್ತಾ ಇದ್ದೀನಿ ಸರ್.